ಸ್ನೇಹಿತರೆ, ದಯವಿಟ್ಟು ಶಿಸ್ತನ್ನ ಕಾಪಾಡ್ಕೊಳ್ಬೇಕು. ಜಿಲ್ಲಾಧಿಕಾರಿಗಳು ಮನವಿ ಪತ್ರ ತಗೊಳ್ಳಿಕ್ಕೆ ಬರ್ತಾರೆ, ಆದಷ್ಟು ಸ್ವಲ್ಪ ಹಿಂದಕ್ಕೆ ಸರಿಲಿಕ್ಕೆ ಸಾಧ್ಯ ಆಯ್ತು. ಇವತ್ತು ನಮ್ಮ ಬದುಕಿನ ಕಷ್ಟಗಳನ್ನ ಹೇಳ್ಕೊಳ್ಳಿಕ್ಕೆ ನಾವು ಇವತ್ತು ಸಾವಿರ ರೂಪಾಯಿ ಕೊಡಲೇಬೇಕು, ಪೆನ್ಷನ್ ಹತ್ತು ಸಾವಿರ ರೂಪಾಯಿ ಕೊಡ್ಲೇಬೇಕು
ದಯವಿಟ್ಟು ಕಂಗೆಡುತ್ತದೆ. ಅವರ ತಂದೆ ತಾಯಿಯಂದಿರು ಮಕ್ಕಳ ಭವಿಷ್ಯದ ಬಗ್ಗೆ ಆತಂಕ ಕಾಡುತ್ತಿದೆ. ಕಾರಣ ಜೀವನ ವೆಚ್ಚದ ನಿರಂತರ ಏರಿಕೆ ಹಾಗೂ ಆಹಾರ ವಸ್ತುಗಳ ಇತರೆ ಜೀವನಾವಶ್ಯಕ ವಸ್ತುಗಳು ಮಾತ್ರವಲ್ಲದೆ ಅಂಗವಿಕಲರ ವಿಶೇಷ ಅಗತ್ಯಗಳಾದ ಫಿಸಿಯೋಥೆರಪಿ, ಸ್ಪೀಚ್ ಥೆರಪಿ ಒಂದು ಗಂಟೆಗೆ ರು ಐದುನೂರಿಂದ ಅವು ಹತ್ತು ಸಾವಿರವರೆಗೆ ಆಗಿರುತ್ತದೆ. ಮತ್ತು ಅದೇ ರೀತಿಯಾಗಿ ಔಷಧಿಗಳ ಬೆಲೆ ಹತ್ತು ಸಾವಿರಗೂ ಕೂಡ ಆಗಿರುತ್ತದೆ. ಕೇಂದ್ರ ಸರ್ಕಾರ ಬಜೆಟ್ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಹದಿನೆಂಟು ಲಕ್ಷ ಕೋಟಿ ಇದ್ದಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೆಂಟು ಲಕ್ಷ ಕೋಟಿಗೆ ಏರಿಸಿದೆ. ಆದರೆ ಅಂಗವಿಕಲರ ಮಾಶಾಸನಕ್ಕಾಗಿ ಕೇಂದ್ರ ಸರ್ಕಾರ ನೀಡಿಕೆ ಕೇವಲ ಮುನ್ನೂರರಲ್ಲಿ ಉಳಿದಿದೆ. ಈ ಹತ್ತು ವರ್ಷದಲ್ಲಿ ಎಷ್ಟೊಂದು ಬೆಲೆ ಏರಿಕೆ ಅಂಗವಿಕಲರನ್ನ ಕಡೆಗಣಿಸಿದಕ್ಕೆ ಇವತ್ತು ಅಂಗವಿಕಲರಿಗೆ ಅನ್ಯಾಯ ಮಾಡುತ್ತಿರುವ ವಿರುದ್ಧ ಇವತ್ತಿನ ದಿವಸ ನಾವು ಈ ಅಂಗವಿಕಲರ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆಯ ಉದ್ದೇಶಿಸಿ ನಮ್ಮ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದಂತ ರಂಗಪ್ಪ ದಾಸರು ಒಂದೆರಡು ಮಾತಾಡ್ಬೇಕಂತ ಅವ್ರಿಗೆ ಕೇಳ್ಕೊತಾ ಇದ್ದೀವಿ.
ಅಂತ ನಿಟ್ಟಿನಲ್ಲಿ ವಿಧಾನಸೌಧದ ಮುಂದೆ ದೊಡ್ಡ ರೀತಿಯ ಹೋರಾಟವನ್ನ ಮಾಡ್ತಾ ಇದೀವಿ. ಮತ್ತೆ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕಿಗೆ ದೆಹಲಿಯಲ್ಲಿ ನಾವು ಇಡೀ ಕರ್ನಾಟಕದ ಕನಿಷ್ಠ ಅಂಗವಿಕಲರು ಐದ್ನೂರು ಜನ ಅಂಗವಿಕಲರು ಭಾಗವಹಿಸಿ ಪೆನ್ಷನ್ ವಿಷಯಕ್ಕೆ ಸಂಬಂಧಪಟ್ಟಂಗ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಇದರಲ್ಲಿ ಭಾರಿ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಒಂದನೇದು. ಎರಡನೇದು ಏನಂತ ಹೇಳಿದಪ್ಪ ಅಂದ್ರೆ, ಅಂಗವಿಕಲರನ್ನ ಸರ್ಕಾರ ಸಂಪೂರ್ಣವಾಗಿ ಕಡೆಗಣಿಸ್ತಾ ಇದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಭಾರಿ ಪ್ರಮುಖವಾಗಿ ಅರ್ಥ ಮಾಡ್ಕೊಳ್ಬೇಕು. ಅಂಗವಿಕಲರ ಯೋಜನೆಗಳಿಗೆ ಸಂಬಂಧಪಟ್ಟಂಗ ಅದರ ಜಾರಿಗಳಲ್ಲಿ ಭಾರಿ ನಿರ್ಲಕ್ಷ್ಯ ಕಾಣ್ತಾ ಇದೆ. ಉದಾಹರಣೆ ಹೇಳ್ಬೇಕಂದ್ರೆ, ಶೇಕಡ ಐದರಷ್ಟು ಹಣದ ಬಳಕೆಯ ನಿರ್ಲಕ್ಷ್ಯ ದೊಡ್ಡ ರೀತಿಯಲ್ಲಿ ಸರ್ಕಾರ ಮಾಡ್ತಾ ಇದೆ. ಉದ್ಯೋಗ ಖಾತ್ರಿಯಲ್ಲಿ ಅಂಗವಿಕಲರಿಗೆ ಪ್ರತ್ಯೇಕ ಜಾಬ್ ಕಾರ್ಡ್ ಕೊಡಬೇಕು ಅಂತೇಳಿ ಆದೇಶ ಆಗಿ ಹತ್ತು ವರ್ಷಗಳು ಆದರೂ ಕೂಡ ಇವತ್ತಿಗೂ ಕೂಡ ಅಂಗವಿಕಲರಿಗೆ ಪ್ರತ್ಯೇಕ ಉದ್ಯೋಗ ಖಾತ್ರಿ ಜಾಬ್ ಕಾರ್ಡನ್ನು ಈ ಸರ್ಕಾರಗಳ ಕೈಲೇ ಕೊಡ್ಲಿಕ್ಕೆ ಆಗಲಿಲ್ಲ. ಇವತ್ತಿಗೂ ಕೂಡ ಸರಿಯಾದ ರೀತಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಅಂಗವಿಕಲರ ಸರ್ವೆಗಳನ್ನು ಕೂಡ ಮತ್ತು ಅದರ ಅಂಕಿ ಅಂಶಗಳನ್ನು ಕೂಡ ಅವ್ರು ಏನು ಮಾಡ್ತಾ ಇದ್ದಾರೆ ಮತ್ತು ಅವ್ರ ಕಷ್ಟಗಳು ಏನು ಅಂತಕ್ಕಂಥದ್ದನ್ನು ಕೂಡ ತಿಳ್ಕೊಳ್ಳಿಕ್ಕೆ ಅವ್ರು ಹೋಗ್ತಾ ಇಲ್ಲ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹಂಗಾಗಿ ಹೀಗಾಗಿ ಅಂಗವಿಕಲರ ಸಂಕಷ್ಟಗಳು ಸಾವಿರಾರು ಇದ್ದಾವೆ. ಇವೆಲ್ಲವುಗಳನ್ನು ಕೂಡ ನಾವು ಸರ್ಕಾರದ.